ನನ್ನ ಕೆಲಸ ತುಂಬ ವಿಚಿತ್ರವಾದ ಕೆಲಸ. ಬಹುಶಃ ಇಂಥ ಕೆಲಸ ಕೆಲವೇ ಮಂದಿ ಮಾತ್ರ ಮಾಡ್ತಾರೆ. ನಾನು ಯಾವ ರೀತಿ ಕೆಲಸ ಮಾಡುತ್ತಿದ್ದೆ ಎಂದರೆ, ನನಗೆ ಆ ವ್ಯಕ್ತಿಗಳ ಜೊತೆ ಯಾವುದೇ ದ್ವೇಷ ಇರುತ್ತಿರಲಿಲ್ಲ. ನನಗೆ ಆ ವ್ಯಕ್ತಿಯ ಪರಿಚಯನೂ ಇರುವುದಿಲ್ಲ. ಆದರೆ ನನಗೆ ಆ ವ್ಯಕ್ತಿಯನ್ನು ಕೊಲ್ಲಲೇಬೇಕಾಗುತ್ತದೆ. ಆದರೆ ನಾನೇನು ಮಾಡಲಿ, ಇದುವೇ ನನ್ನ ಕೆಲಸ. ನಾನು ನನ್ನ ಜೀವನದಲ್ಲಿ ನಡೆದ ಒಂದು ಸತ್ಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಇಂತಹ ಘಟನೆ ನಿಮ್ಮ ಜೀವನದಲ್ಲಿ ಇದಕ್ಕಿಂತ ಮುಂಚೆ ನೀವು ಕೇಳಿರ್ಲಿಕ್ಕಿಲ್ಲ. ನಾನು ಈ ಕಥೆಯ ಬಗ್ಗೆ ಯಾರೊಂದಿಗೂ ಹೇಳಲಿಲ್ಲ. ಆದರೆ ನನ್ನ ಮನಸ್ಸಲ್ಲಿ ಇದು ಒಂದು ಹೊರೆಯಾಗೇ ಇದೆ. ಒಂದು ವೇಳೆ ಈ ಕಥೆಯನ್ನು ನಾನು ಜನರಿಗೆ ಹೇಳದಿದ್ದರೆ ಬಹುಶಃ ನಾನು ಸಾಯುವುದಿಲ್ಲ. ಯಾಕಂದ್ರೆ ಈಗ ನನಗೆ ಎಂಬತ್ತು ವರ್ಷ ಪ್ರಾಯ. ಈಗ ನಾನು ನಿವೃತ್ತಿಯನ್ನು ಪಡೆದಿದ್ದೇನೆ. ಆದರೆ ನಾನು ಖಂಡಿತವಾಗಿಯೂ ಈ ಕಥೆಯನ್ನು ಜನರಿಗೆ ತಿಳಿಸುತ್ತೇನೆ. ಯಾಕೆಂದ್ರೆ ಈ ವ್ಯಕ್ತಿಯ ಬಗ್ಗೆ ಜನರಿಗೆ ತಿಳಿಯಬೇಕಾಗಿದೆ. ನಾನು ಈ ವ್ಯಕ್ತಿಯನ್ನು ಒಳ್ಳೆಯವನೆಂದು ಹೇಳೋದಿಲ್ಲ, ಆದರೂ ಇವನ ಬಗ್ಗೆ ಹೇಳಲು ಬಯಸುತ್ತೇನೆ. ಈ ವ್ಯಕ್ತಿಯ ಒಳಗಡೆ ಒಂದು ಶೌರ್ಯವಿತ್ತು. ಬಹುಶಃ ಇಂತಹ ಶೌರ್ಯವುಳ್ಳ ವ್ಯಕ್ತಿಯನ್ನು ನೀವು ನೋಡಿರ್ಲಿಕ್ಕಿಲ್ಲ, ಕೇಳಿರ್ಲಿಕ್ಕೂ ಇಲ್ಲ. ಈ ಕಥೆಯ ಕೊನೆಗೆ ನಾನು ನಿಮ್ಮಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಯಲು ಇಷ್ಟಪಡುತ್ತೇನೆ. ಅದೇನಂದ್ರೆ, ನೀವು ಈ ವ್ಯಕ್ತಿಯ ಬಗ್ಗೆ ಏನು ಹೇಳುತ್ತೀರಾ? ಈ ವ್ಯಕ್ತಿ ಮಾಡಿದ್ದನ್ನು ನೀವು ತಪ್ಪು ಅಂತ ಹೇಳ್ತೀರಾ? ಹಾಗಾದ್ರೆ ಬನ್ನಿ, ನಾನು ಕಥೆಯನ್ನು ಶುರು ಮಾಡುತ್ತೇನೆ. ಬೆಳಿಗ್ಗೆ ಐದು ಗಂಟೆಯಾಗಿತ್ತು. ಇವತ್ತು ನಾವು ಒಂದು ಕೈದಿಗೆ ಗಲ್ಲು ಶಿಕ್ಷೆಯನ್ನು ನೀಡಬೇಕಾಗಿತ್ತು. ಇವತ್ತು ತುಂಬಾ ಚಳಿ ಇತ್ತು. ಗಲ್ಲು ಘಾಟಿಯ ಮೇಲೆ ಒಂದು ಹಳೆಯ ಕಟ್ಟಡವಿತ್ತು. ಅದರ ಹೆಂಚುಗಳೆಲ್ಲ ಒಡೆದಿತ್ತು. ತಂಪು ಗಾಳಿ ಬೀಸುತ್ತಿತ್ತು. ಗಲ್ಲು ಶಿಕ್ಷೆ ನೀಡುವ ಘಾಟಿ ಜೈಲಿನಿಂದ ತುಂಬಾ ದೂರವಿತ್ತು. ಈ ಕೈದಿಯ ಹೆಸರು ಅನ್ವರ್. ತನ್ನ ಚಿಕ್ಕಪ್ಪನನ್ನೇ ಹತ್ಯೆ ಮಾಡಿ ಇವನು ಜೈಲಿಗೆ ಬಂದಿದ್ದ. ಆರೋಪ ಸಾಬೀತಾಗಿ ಇವನಿಗೆ ಗಲ್ಲು ಶಿಕ್ಷೆ ವಿಧಿಸಲ್ಪಟ್ಟಿತು. ಇವತ್ತು ಅವನ ಸಮಯ ಬಂದಿತ್ತು. ಇವತ್ತು ಅವನು ಜೈಲಿನ ಶಿಕ್ಷೆಯನ್ನು ಮುಗಿಸಿ ಗಲ್ಲಿಗೇರಲು ಬಂದಿದ್ದ. ಇವತ್ತು ನಾವೆಲ್ಲ ಅವನನ್ನು ಬೆಳಗ್ಗೆ ಆ ಘಾಟಿಯ ಹತ್ತಿರ ಕರೆದುಕೊಂಡು ಹೋಗ್ತಾ ಇದ್ವಿ. ನಾನು ಈ ಜೈಲಿನ ಜೈಲರಾಗಿದ್ದೆ. ಈ ಸಮಯದಲ್ಲಿ ಎಲ್ಲರೂ ಮೌನವಾಗಿರುತ್ತಿದ್ರು. ಕೈದಿ ಕೂಡ ತುಂಬಾ ಚಿಂತೆಯಿಂದ ಹೆದರಿ ಬಿಡುತ್ತಿದ್ರು. ಕೆಲವರು ಹೆದರಿ ಕಿರುಚಾಡುತ್ತಿದ್ರು. ಆದರೆ ಈ ವ್ಯಕ್ತಿ ಮಾತ್ರ ಒಂದು ಶಬ್ದ ಮಾತನಾಡದೆ ಮೌನವಾಗಿ ನಮ್ಮ ಜೊತೆ ಬರುತ್ತಿದ್ದ. ಅದ್ಯಾವ ರೀತಿ ಬರುತ್ತಿದ್ದಾನೆಂದರೆ, ಅವನಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿ ಅದನ್ನು ಸ್ವೀಕರಿಸಲು ಹೋಗುತ್ತಿರುವ ಹಾಗೆ. ಅದು ಮಾತ್ರವಲ್ಲ, ಮುಖದಲ್ಲಿ ಮಂದಹಾಸದ ನಗು ಕೂಡ ಇತ್ತು. ಅವನ ಕಣ್ಣು ತುಂಬಾ ದೊಡ್ಡದಾಗಿತ್ತು. ಕಣ್ಣಿನಲ್ಲಿ ಒಂಚೂರು ಭಯವಿರಲಿಲ್ಲ. ಮರಣ ಎಂಬುದು ಒಂದು ವಿಚಿತ್ರವಾದ ವಿಷಯ. ಎಂಥ ಶೂರರು ಮರಣ ಎಂದರೆ ಹೆದರ್ತಾರೆ. ಆದರೆ ಈ ವ್ಯಕ್ತಿ ಮರಣದ ವಿಷಯದಲ್ಲಿ ಒಂದು ಚೂರು ಹೆದರಿರ್ಲಿಲ್ಲ. ಅವನೇನು ತನ್ನ ಭಯವನ್ನು ಅಡಗಿಸಿಟ್ಟಿರ್ಲಿಲ್ಲ. ಅವನೊಳಗೆ ಭಯವೇ ಇರಲಿಲ್ಲ. ನನಗೆ ಆಶ್ಚರ್ಯವಾಯಿತು. ನಾನು ಕೇಳಿದೆ, ಇಲ್ಲಿ ಏನಾದರೂ ಸಮಸ್ಯೆ ಆಗಿದ್ಯಾ? ಅವನು ಹತ್ತಿರ ಬರುತ್ತಿದ್ದಂತೆ ನಾನು ಅವನ ಪಕ್ಕದಲ್ಲಿ ನಿಂತಿದ್ದೆ. ನಾನು ಕೇಳಿದೆ, ನಿನಗೆ ಅಳೋಕೆ ಆಗದಿದ್ದರೂ ನಿನ್ನ ನಗುವನ್ನಾದರೂ ನಿಲ್ಲಿಸು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನನ್ನ ನಗುವಿನ ಕಾರಣ ನೀವು ತಿಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ನಾನು ಕೇಳಿದ್ದೆ, ಈ ಜಾಗದಲ್ಲಿ ನನ್ನ ಹತ್ತಿರ ಕೊನೆಯ ಆಸೆಯನ್ನು ನೀವು ಕೇಳುತ್ತೀರಾ ಅಂತ.
ಅವನು ಉದ್ದ ಹಾಗೂ ದಪ್ಪದ ವ್ಯಕ್ತಿಯಾಗಿದ್ದ. ಒಂದು ಆರೂವರೆ ಫೀಟಷ್ಟು ಎತ್ತರ ಇದ್ದ. ಅವನು ಒಬ್ಬ ಮೇಸ್ತ್ರಿಯಾಗಿದ್ದ. ಮನೆಗಳನ್ನು ನಿರ್ಮಿಸುವ ಕೆಲಸವನ್ನು ಮಾಡುತ್ತಿದ್ದ. ಎಷ್ಟು ಚಳಿ ಇತ್ತೆಂದರೆ ಆ ವ್ಯಕ್ತಿ ಕೂಡ ಚಳಿಯಲ್ಲಿ ನಡುಗುತ್ತಿದ್ದ. ಆದರೆ ಅವನಿಗೆ ಇದು ಅವನ ಜೀವನದ ಕೊನೆಯ ದಿನವಾಗಿತ್ತು. ನಾನು ಕೇಳಿದೆ, ಹೇಳು, ನಿನ್ನ ಕೊನೆಯ ಆಸೆ ಏನೆಂದು. ನನಗೆ ಗೊತ್ತಿತ್ತು ಕೊನೆಯ ಆಸೆ ತುಂಬಾ ವಿಚಿತ್ರವಾಗಿರುತ್ತೆ. ಹೆಚ್ಚಿನ ಜನ ಕೊನೆಯ ಆಸೆ ಕೇಳಿದಾಗ ನಮಗೆ ತುಂಬಾ ಊಟ ಮಾಡಬೇಕೆಂದು ಹೇಳುತ್ತಾರೆ. ಕೆಲವರು ಯಾರಾದರೂ ಸಂಬಂಧಿಕರನ್ನು ಭೇಟಿಯಾಗಲು ಬಯಸುತ್ತಾರೆ. ಆದರೆ ಅವನು ಯಾರನ್ನೂ ಕರೆದಿರಲಿಲ್ಲ. ಅವನಿಗೆ ಒಂದು ಕುಟುಂಬವಿರುವುದು ನಮಗೆ ತಿಳಿದಿತ್ತು. ಆದರೆ ಅವನನ್ನು ಭೇಟಿಯಾಗಲು ಯಾರೂ ಕೂಡ ಬಂದಿರಲಿಲ್ಲ. ಒಬ್ಬ ಹಳ್ಳಿಯವನಾಗೆ ಕಾಣುತ್ತಿದ್ದ. ಅವನು ಹೇಳಿದ, ನನ್ನ ಕೊನೆಯ ಆಸೆ ತುಂಬಾ ವಿಚಿತ್ರವಾಗಿದೆ. ನೀವು ನನ್ನ ಕೊನೆಯ ಆಸೆಯನ್ನು ಪೂರ್ತಿಗೊಳಿಸುತ್ತೀರಾ ಎಂದು ಕೇಳಿದ. ನಾನು ಹೇಳಿದೆ, ಪೂರ್ತಿ ಮಾಡುವ. ಅಲ್ಲಲ್ಲ, ನನ್ನ ಕೊನೆಯ ಆಸೆ ಏನಂದ್ರೆ ಆ ಆಸೆಯನ್ನು ನೀವೇ ಸ್ವತಃ ಪೂರ್ತಿ ಮಾಡಬೇಕಾಗುತ್ತದೆ. ಆಗ ನಾನು ಕೇಳಿದೆ, ಹಾಗಂದ್ರೆ ಏನು? ಅವನು ಹೇಳಿದ, ನನ್ನ ಗಲ್ಲು ಶಿಕ್ಷೆಯ ನಂತರ, ಅಂದ್ರೆ ನನ್ನ ಮರಣದ ನಂತರ ನಾಲ್ಕು ತಿಂಗಳ ಬಳಿಕ ನನ್ನ ಸಮಾಧಿಯನ್ನು ನೀವು ಅಗೆಯಬೇಕು. ನಂತರ ನಿಮಗೆ ತಿಳಿಯುತ್ತೆ ಒಳಗೆ ಏನಿದೆ ಎಂದು. ನಾನು ಕೇಳಿದೆ, ಇದೆಂಥ ಆಸೆ ನಿನ್ನದು? ಅವನ ಈ ಮಾತು ಕೇಳಿ ನಾನು ಸ್ವಲ್ಪ ಗಾಬರಿಯಾಗಿದ್ದೆ. ಅವನು ಹೇಳಿದ್ದ, ಇದು ನನ್ನ ಕೊನೆಯ ಆಸೆ. ಹಾಗೆ ಈ ನನ್ನ ಕೊನೆಯ ಆಸೆಯನ್ನು ನೀವು ಪೂರ್ತಿಗೊಳಿಸಿದ ನಂತರ ನನ್ನನ್ನು ಯಾವತ್ತೂ ನೀವು ಮರೆಯಲ್ಲ. ಅವನು ಮತ್ತೆ ಹೇಳಿದ, ನಾಲ್ಕು ತಿಂಗಳ ನಂತರ ನನ್ನ ಸಮಾಧಿಯನ್ನು ತೆರೆಯಬೇಕು. ನನ್ನ ಸಮಾಧಿಯನ್ನು ತೆರೆಯಲು ಬದುಕಿರುವಾಗಲೇ ನಾನು ಅನುಮತಿಯನ್ನು ನಿಮಗೆ ನೀಡುತ್ತಿದ್ದೇನೆ. ತೆರೆದ ನಂತರ ನಿಮಗೆ ತಿಳಿಯುತ್ತೆ ನಾನು ಯಾಕೆ ಈ ಕೊನೆಯ ಆಸೆಯನ್ನು ನಿಮಗೆ ಹೇಳಿದ್ದೇನೆಂದು. ನಾನು ಆಯಿತು ಎಂದು ಹೇಳಿದೆ. ನಾನು ಅವನ ಫೈಲ್ನಲ್ಲಿ ಅವನ ಕೊನೆಯ ಆಸೆಯನ್ನು ಬರೆದೆ. ನಮಗೆ ಎಲ್ಲ ದಾಖಲೆಗಳನ್ನು ತೋರಿಸಬೇಕಾಗುತ್ತದೆ. ಆ ಫೈಲ್ನಲ್ಲಿ ಅವನ ಮನೆಯ ವಿಳಾಸ ಕೂಡ ಇತ್ತು. ಅದರಲ್ಲಿ ಅವನ ಪರಿಚಯ ಕೂಡ ಬರೆದಿತ್ತು. ಅವನು ಈ ಜಗತ್ತಿನಿಂದ ಹೊರಟು ಹೋಗುತ್ತಾನೆ. ಯಾವಾಗ ಅಲ್ಲಿ ಗಲ್ಲು ಶಿಕ್ಷೆಯನ್ನು ನೀಡುತ್ತೋ ಆ ಸಮಯದಲ್ಲಿ ಆ ವಠಾರ ಸ್ತಬ್ಧವಾಗಿ ಇಡೀ ಜಗತ್ತು ಮೌನವಾದಂತೆ ಭಾಸವಾಗ್ತಿತ್ತು. ನಂತರ ಆ ವ್ಯಕ್ತಿಯ ಮೃತ ಶರೀರವನ್ನು ಅವನ ಮನೆಗೆ ತಲುಪಿಸಲಾಗಿತ್ತು. ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಈ ಘಟನೆ ನಡೆದು ಅದಾಗಲೇ ಎರಡು ತಿಂಗಳು ಕಳೆದಿತ್ತು. ಆದರೆ ಆ ವ್ಯಕ್ತಿ ಯಾವಾಗಲೂ ನನ್ನ ನೆನಪಿಗೆ ಬರುತ್ತಿದ್ದ. ನಾನು ಅದೇ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡುತ್ತಿದ್ದೆ. ಆಗಾಗ ಕ್ಯಾಲೆಂಡರ್ ನೋಡುತ್ತಾ ನಾನು ಯೋಚಿಸ್ತಿದ್ದೆ. ಆ ವ್ಯಕ್ತಿ ನಾಲ್ಕು ತಿಂಗಳ ಬಳಿಕ ನನ್ನ ಸಮಾಧಿಯನ್ನು ಅಗೆದು ನೋಡಬೇಕೆಂದು ಹೇಳಿದ ಕೊನೆಯ ಆಸೆ. ನಾನು ಹೋಗಿ ಅದನ್ನು ಪೂರ್ತಿಗೊಳಿಸಬೇಕಾಗಿದೆ. ಅವನ ಕೊನೆಯ ಆಸೆಯಲ್ಲಿ ನಾನು ಹೈರಾಣಾಗಿದ್ದೆ. ನಾಲ್ಕು ತಿಂಗಳಾಗಲು ನಾನು ಕಾಯುತ್ತಿದ್ದೆ. ನಾನು ತುಂಬ ಕುತೂಹಲದಿಂದ ಹಲವು ಪ್ರಶ್ನೆಗಳನ್ನು ನನಗೆ ನಾನೇ ಮಾಡುತ್ತಿದ್ದೆ. ಹೇಗೂ ಸಾಯುವವನು ಸಾಯುವ ಮುಂಚೆ ಏನಾದರೂ ಉಲ್ಟಾ ಪುಲ್ಟಾ ವಿಚಿತ್ರವಾದ ಆಸೆಯನ್ನು ಹೇಳಿ ಈ ಭೂಮಿಯಿಂದ ಹೋಗುವ ಎಂದು ಸುಮ್ಮನೆ ಆಲೋಚನೆ ಮಾಡಿರಬಹುದೇ?
ಆದರೂ ನನಗೆ ಅವನು ಬದುಕಿರುವಾಗಲೇ ಅವನ ಸಮಾಧಿಯನ್ನು ಅಗೆಯಲು ಸ್ವತಃ ಅನುಮತಿ ನೀಡಿದ್ದಾನೆ. ಆದ್ದರಿಂದ ನಾನು ಆ ಕೆಲಸವನ್ನು ಪೂರ್ತಿ ಮಾಡಲು ತಯಾರಾಗಿದ್ದೆ. ಹಾಗೆ ನಾಲ್ಕು ತಿಂಗಳು ಪೂರ್ತಿಯಾಯಿತು. ನಾನು ಅವನ ಸಮಾಧಿಯನ್ನು ತೆರೆಯಲು ಹೋದೆ. ನಾನು ನನ್ನ ಜೊತೆ ಇಡೀ ತಂಡವನ್ನು ಕರೆದುಕೊಂಡು ಹೋದೆ. ನನಗೆ ತುಂಬ ಜನರ ಅವಶ್ಯಕತೆ ಇತ್ತು. ನಾನು ನನ್ನ ಮೊಬೈಲ್ನ ಕ್ಯಾಮರಾ ಕೂಡ ಆನ್ ಮಾಡಿದ್ದೆ. ನನಗೆ ಅವನ ಸಮಾಧಿಯ ಒಳಗೆ ಏನಿದೆ ಎಂದು ತಿಳಿಯುವ ಕುತೂಹಲವಿತ್ತು. ಅವನು ನಿರಪರಾಧಿ ಎಂದು ಸಾಬೀತು ಮಾಡಲು ಪ್ರಯತ್ನ ಮಾಡಿದ್ದಾನೆಯೇ? ಆದರೆ ಅದು ಆಗಿರಲು ಸಾಧ್ಯವಿಲ್ಲ. ಯಾಕಂದ್ರೆ ಅವನು ಸ್ವತಃ ಅವನ ಅಪರಾಧವನ್ನು ಒಪ್ಪಿಕೊಂಡಿದ್ದ. ಅವನು ಅವನ ಚಿಕ್ಕಪ್ಪನನ್ನು ಕೊಂದಿದ್ದ. ನನಗೆ ಬೇರೇನೂ ಹೇಳಲಿಕ್ಕೆ ಇಲ್ಲ, ನೀವು ಏನು ಶಿಕ್ಷೆ ಕೊಡ್ತೀರೋ ಅದು ಕೊಡಿ ಎಂದು ಹೇಳಿದ್ದ. ಅವನ ಮುಖ ಈಗಲೂ ನನ್ನ ಕಣ್ಣ ಮುಂದೆ ಇದೆ. ನನ್ನ ಜೊತೆ ಇಬ್ಬರಿದ್ದರು. ನಾನವರಿಗೆ ಸನ್ನೆ ಮಾಡಿದೆ. ಸಮಾಧಿಯನ್ನು ಅಗೆಯಲು ಸೂಚಿಸಿದೆ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ಒಬ್ರು ಮೌಲವಿ ಬಂದ್ರು. ಅವರು ಕೇಳಿದ್ರು, ನೀವೇನ್ ಮಾಡ್ತಾ ಇದ್ದೀರಾ? ಹೀಗೆಲ್ಲ ಮಾಡೋದು ಮಹಾಪಾಪದ ಕೆಲಸ. ನೀವು ಇದೆಲ್ಲ ಯಾರ ಪರ್ಮಿಷನ್ ತಗೊಂಡು ಮಾಡ್ತಿದ್ದೀರಾ? ಆಗ ನಾನು ಹೇಳಿದೆ, ಈ ಸಮಾಧಿಯನ್ನು ಅಗೆಯಲಾಗುತ್ತಿದೆ. ಅದು ಅಲ್ಲದೆ ಸತ್ತ ವ್ಯಕ್ತಿ ಸ್ವತಃ ಪರ್ಮಿಷನ್ ನೀಡಿದ್ದಾನೆ. ನನ್ನ ಮಾತು ಕೇಳಿ ಮೌಲವಿಯವರು ಕೂಡ ಹೈರಾಣಾದ್ರು. ಈತ ಎಂಥ ವ್ಯಕ್ತಿಯಾಗಿದ್ದ, ಸಾಯುವ ಮುಂಚೆನೆ ಪರ್ಮಿಷನ್ ನೀಡಿ ಹೋಗಿದ್ದಾನೆಂದ್ರೆ. ನಾವು ಪೊಲೀಸರಾದ ಕಾರಣ ಮೌಲವಿ ಹೆಚ್ಚು ಪ್ರಶ್ನೆ ಮಾಡಲು ಮುಂದೆ ಬರಲಿಲ್ಲ. ಅವರು ಕೂಡ ಅಲ್ಲೇ ನಿಂತರು. ಕೆಲಸ ಶುರುವಾಗಿತ್ತು. ನಾನು ತುಂಬಾ ಕುತೂಹಲದಿಂದ ನೋಡುತ್ತಲೇ ಇದ್ದೆ, ಕೊನೆಗೆ ಆ ಸಮಾಧಿಯಲ್ಲಿ ಏನು ನಡೆಯಲಿದೆ ಎಂದು. ಸಾಮಾನ್ಯವಾಗಿ ನಾಲ್ಕು ತಿಂಗಳ ನಂತರ ಯಾವುದಾದರೂ ಸಮಾಧಿಗಳನ್ನು ಅಗೆದರೆ ಅದರಲ್ಲಿ ವಾಸನೆ ಬರುವುದು ಸಹಜ. ಆದರೆ ಆ ವ್ಯಕ್ತಿಯ ಸಮಾಧಿ ಆ ರೀತಿಯಾಗಿರಲಿಲ್ಲ. ಮೌಲವಿಯವರು ಹೇಳುತ್ತಿದ್ರು, ಯಾರೋ ದೊಡ್ಡ ವ್ಯಕ್ತಿಯಂತೆ ಕಾಣುತ್ತಿದೆ, ಯಾವುದೇ ಕೆಟ್ಟ ವಾಸನೆ ಬರುತ್ತಿಲ್ಲ. ನಾನು ಹೇಳಿದೆ, ನನಗನಿಸುತ್ತಿಲ್ಲ. ಆ ವ್ಯಕ್ತಿ ಉತ್ತಮ ವ್ಯಕ್ತಿ ಎಂದು ಸಾಬೀತುಪಡಿಸಲು ಸಮಾಧಿಯನ್ನು ಅಗೆಯಲು ಹೇಳಿರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಆ ವ್ಯಕ್ತಿಯಲ್ಲಿ ದಿವ್ಯಶಕ್ತಿ ಇರಲು ಸಾಧ್ಯವೇ? ಅವನೊಬ್ಬ ಸಾದಾ ಮನುಷ್ಯನಾಗಿದ್ದ. ಅವನು ಜೈಲಲ್ಲಿರುವಾಗ ಒಂದು ಸಲನೂ ನಮಾಜ್ ಮಾಡಿದ್ದು ನಾವು ನೋಡಿರಲಿಲ್ಲ. ಅದು ಅಲ್ಲದೆ ಯಾವುದೇ ಕುರ್ಆನನ್ನು ಓದಿದ್ದು ನಾನು ನೋಡಿಲ್ಲ. ಸಾಮಾನ್ಯವಾಗಿ ಮುಸ್ಲಿಂ ಖೈದಿ ಮರಣದಂಡನೆ ಘೋಷಣೆಯಾಗುತ್ತಿದ್ದಂತೆ ನಮಾಜ್, ಕುರಾನನ್ನು ಹೆಚ್ಚು ಮಾಡುತ್ತಿರುತ್ತಾರೆ. ಯಾಕಂದ್ರೆ ಅವರು ದೇವರ ಹತ್ತಿರ ಹೋಗುತ್ತಿದ್ದೇವೆ, ಪಾಪ ಕಡಿಮೆ ಆಗಲೆಂದು ಕೊನೆ ಪ್ರಯತ್ನ ಮಾಡ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಇಡೀ ಸಮಾಧಿಯನ್ನು ಅಗೆಯಲಾಯಿತು. ಈಗ ಸಿಮೆಂಟ್ ಬ್ಲಾಕ್ಗಳನ್ನು ತೆರೆಯುವ ಸಮಯವಾಗಿತ್ತು. ಯಾವಾಗ ಸಿಮೆಂಟ್ ಬ್ಲಾಕ್ಗಳನ್ನು ಸರಿಸಲಾಯಿತೋ ಎದುರಿಗಿದ್ದ ದೃಶ್ಯವನ್ನು ನೋಡಿ ನಾನು ಬೆಚ್ಚಿ ಬಿದ್ದೆ. ಅಲ್ಲಿಂದ ಓಡಿ ಹೋಗಲು ನಾನು ಎದ್ದು ನಿಂತೆ. ಅಲ್ಲಿದ್ದವರೆಲ್ಲರೂ ಹೈರಾಣಾದರು. ಮೌಲವಿ ಸಾಹೇಬರು ತನ್ನ ಕಿವಿಗೆ ಕೈಯಿಟ್ಟರು. ನನಗೆ ಅವನ ಮನೆಗೆ ಹೋಗಬೇಕಾಗಿತ್ತು. ನನಗೆ ಅವನ ಮನೆಯನ್ನು ಹುಡುಕಲು ಸ್ವಲ್ಪ ಕಷ್ಟವಾಯಿತು. ಅವನ ಮನೆ ತುಂಬ ಚಿಕ್ಕದಾಗಿತ್ತು. ನನಗೆ ಒಂದು ಮೊಹಲ್ಲಾದ ಮಕ್ಕಳು ಹೇಳಿದ್ರು, ಅದು ಮೇಸ್ತ್ರಿ ಅನ್ವರಿನ ಮನೆ ಎಂದು. ಅದನ್ನು ನೋಡಿ ನಾನು ತುಂಬ ಹೈರಾಣಾದೆ. ಮನೆ ತುಂಬ ದುಸ್ಥಿತಿಯಲ್ಲಿತ್ತು. ಮನೆಯ ಬಾಗಿಲೆಲ್ಲ ಮುರಿದಿತ್ತು. ನಾನು ಮನೆಯ ಬಾಗಿಲ ಬಳಿ ಹೋಗಿ ಶಬ್ದ ಮಾಡಿದೆ. ಒಳಗಿನಿಂದ ಒಬ್ಬ ವೃದ್ಧೆಯ ಶಬ್ದ ಕೇಳಿತು.
ಯಾರೆಂದು ಅವರು ಕೇಳಿದ್ರು. ನನಗೆ ಏನು ಹೇಳಬೇಕೆಂದು ಗೊತ್ತಾಗ್ಲಿಲ್ಲ. ನಾನು ಹೇಳಿದೆ, ಅಮ್ಮ ನಾನು. ಆಗ ಅವರು ಹೇಳಿದ್ದು, ಯಾರೇ ಆದರೂ ಮೊದಲು ಒಳಗೆ ಬನ್ನಿ. ನಾನು ಒಳಗೆ ಹೋಗಿ ನೋಡಿದ ದೃಶ್ಯದಿಂದ ದಂಗಾಗಿ ಹೋದೆ. ಆ ಮನೆಯಲ್ಲಿ ಕೇವಲ ಎರಡೇ ಕೋಣೆಗಳಿತ್ತು, ಮತ್ತೊಂದು ಚಿಕ್ಕ ಕಿಚನ್. ಮನೆಯಲ್ಲಿ ವಿಚಿತ್ರವಾದ ವಾಸನೆ ಬರ್ತಿತ್ತು. ಮನೆಯ ಒಳಾಂಗಣದಲ್ಲಿ ಆ ವೃದ್ಧ ತಾಯಿ ಕೂತಿದ್ದರು. ಅವರ ಬಟ್ಟೆಯನ್ನು ಹೊಲಿಯುತ್ತಿದ್ದರು. ಅವರು ಹಾಕಿದ ಕನ್ನಡಕವನ್ನು ನೋಡಿ ಅವರಿಗೆ ಕಣ್ಣು ಅಷ್ಟು ಕಾಣುವುದಿಲ್ಲ ಎಂದು ನನಗೆ ಅಂದಾಜು ಆಯಿತು. ಅವರು ಮಾಡುತ್ತಿರುವ ಕೆಲಸ ಅದು ಅವರು ಮಾಡಬೇಕಾಗಿದ್ದ ಕೆಲಸವಲ್ಲ, ಆದರೂ ಅವರು ಅದನ್ನು ಮಾಡುತ್ತಿದ್ದರು. ಅವರು ನನ್ನನ್ನು ನೋಡಿ ಕೇಳಿದರು, ನಿಮಗೆ ಯಾರು ಬೇಕಿತ್ತು ಎಂದು. ನಾನು ಹೇಳಿದೆ, ನನ್ನ ಹೆಸರು ರವಿ. ನಾನು ನಿಮ್ಮ ಮಗನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೇಳಲು ಬಂದಿದ್ದೇನೆ. ಅವರ ಮಗನ ಬಗ್ಗೆ ಕೇಳುತ್ತಿದ್ದಂತೆ ಅವರು ತನ್ನ ಕೈಯನ್ನು ಎದೆಯ ಮೇಲೆ ಇಟ್ಟು ಹೇಳಿದರು, ನಾಲ್ಕು ತಿಂಗಳ ಬಳಿಕ ಇದೇ ಮೊದಲು ಒಬ್ಬರು ನನ್ನ ಮಗನ ಬಗ್ಗೆ ಕೇಳ್ತಿದ್ದಾರೆ, ಮತ್ತೆ ಯಾರು ಬಂದರೂ ಕೂಡ ತೊಂದರೆ ಕೊಡಲೇ ಬಂದಿದ್ದಾರೆ. ನಾನು ಹೇಳಿದೆ, ನನಗೆ ಗೊತ್ತಿದೆ ಅವರು ಭೂಮಿಯ ಮೇಲೆ ಇಲ್ಲವೆಂದು, ಆದರೆ ನನಗೆ ಅವನ ಬಗ್ಗೆ ಸ್ವಲ್ಪ ತಿಳಿಯಬೇಕಾಗಿದೆ, ನೀವು ನನಗೆ ಹೇಳುತ್ತೀರಾ? ಅವರು ಹೇಳಿದರು, ಯಾಕೆ ಸಾಧ್ಯ ಇಲ್ಲ? ತಾಯಿಗೆ ತನ್ನ ಮಗನ ಬಗ್ಗೆ ಹೇಳಲು ಇಷ್ಟ ಇರದೆ ಇರುತ್ತದೆಯೇ? ಅವನ ಬಗ್ಗೆ ಯಾರಾದರೂ ಕೇಳಿದರೆ ನನಗೆ ತುಂಬ ಖುಷಿಯಾಗುತ್ತೆ. ಅವನು ಈ ಭೂಮಿಯಲ್ಲಿ ಇಲ್ಲ ಮಾತ್ರ, ಅವನ ನೆನಪು ಈಗಲೂ ಇದೆ. ನಾನು ತಕ್ಷಣ ಬಾಗಿಲ ಕಡೆ ತಿರುಗಿ ನೋಡಿದಾಗ ಒಂದು ಮಹಿಳೆ ಇಣುಕಿ ನಮ್ಮನ್ನು ನೋಡುತ್ತಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಪ್ರಾಯದ ಮಹಿಳೆಯಂತೆ ಕಾಣುತ್ತಿದ್ರು. ಬಹುಶಃ ಅವರು ಮದುವೆಯಾದ ಹೆಂಗಸು. ಆ ಮನೆಯಲ್ಲಿ ಮಗುವಿನ ಒಂದು ವಾಕರ್ ಕೂಡ ಇತ್ತು. ಅದರಿಂದ ತಿಳಿಯುತ್ತಿತ್ತು ಆ ಮನೆಯಲ್ಲಿ ಒಂದು ಚಿಕ್ಕ ಮಗು ಇದೆ ಎಂದು. ಆ ಮಗು ಯಾರದು? ಅದು ಅನ್ವರ್ ಮಗುವಾ? ಒಂದು ವೇಳೆ ಆ ಮಗು ಅವನದ್ದಾದರೆ ಅದು ಈಗ ಅನಾಥ. ಹೆಂಗಸು ನನ್ನನ್ನು ನೋಡಿದಾಗ ನಾನು ಕೂಡ ನೋಡಿದ್ದೆ. ಆಗ ಅವಳು ಬಾಗಿಲ ಹಿಂದೆ ಅಡಗಿಕೊಂಡಳು. ಅಜ್ಜಿ ಕೂಡ ಅವಳನ್ನು ನೋಡಿದರು. ಇದು ಅನ್ವರಿನ ವಿಧವೆ ಹೆಂಡತಿ. ಅವಳು ಅಪರಿಚಿತರಲ್ಲಿ ಅಷ್ಟೇನು ಮಾತನಾಡುವುದಿಲ್ಲ. ಅವಳು ಅನಾರೋಗ್ಯದಿಂದ ಬಳಲ್ತಿದ್ದಾಳೆ, ಹಾಗೇನೆ ತುಂಬ ಚಿಂತೆಯಲ್ಲಿದ್ದಾಳೆ. ನನಗೆ ಆ ವೃದ್ಧ ತಾಯಿ ಕೂರಲು ಹೇಳಿದರು. ನಾನು ಕೇಳಿದೆ, ಅಮ್ಮ ನೀವು ಹೇಳ್ತೀರಾ ಅನ್ವರ್ ಇದೆಲ್ಲ ಯಾಕೆ ಮಾಡಿದ, ಮತ್ತೆ ಅನ್ವರ್ ಯಾವ ರೀತಿ ಇದ್ದ? ಆಗ ಅವರಂದ್ರು, ಹೌದು, ಅವನು ಯಾಕೆ ಮಾಡಿದ್ದ ಅಂತ ಹೇಳೋದಾದರೆ ಅದರ ಹಿಂದೆ ದೊಡ್ಡ ಕತೆ ಇದೆ. ನಾನು ಹೇಳಿದೆ, ನಾನು ಆ ಕಥೆಯನ್ನು ಕೇಳಲೇ ಇಲ್ಲಿಗೆ ಬಂದಿದ್ದು. ಆಗ ಅವರು ಹೇಳಿದರು, ಇದು ಮಾತ್ರ ತುಂಬ ದೊಡ್ಡ ಕತೆ. ಅವರು ತನ್ನ ಮಗನ ಕಥೆಯನ್ನು ಹೇಳಲು ಶುರು ಮಾಡಿದರು. ಅವರು ಹೇಳಿದರು, ನನ್ನ ಮಗ ತುಂಬ ಬುದ್ಧಿವಂತನಾಗಿದ್ದ, ಅವನು ಸಾಮಾನ್ಯ ವ್ಯಕ್ತಿ ಆಗಿರಲಿಲ್ಲ. ಆಗ ನಾನು ಕೇಳಿದೆ, ಹಾಗಂದ್ರೆ ಏನರ್ಥ? ನಾವೆಲ್ಲ ಸಾಮಾನ್ಯ ಮನುಷ್ಯರು, ಆದರೆ ನನ್ನ ಮಗ ನಮ್ಮಂತೆ ಇರಲಿಲ್ಲ. ಸಾಮಾನ್ಯ ಮನುಷ್ಯನಾಗದೆ ಸ್ವಲ್ಪ ವ್ಯತ್ಯಾಸನಾಗಿದ್ದ. ಅವನ ಪ್ರತಿಯೊಂದು ಕೆಲಸನೂ ತುಂಬ ಬೇಗ ಆಗ್ತಿತ್ತು. ಐದನೇ ತರಗತಿಯಲ್ಲಿದ್ದ, ಆದರೆ ಅವನು ಅದಾಗಲೇ ಆರನೇ ತರಗತಿಯ ಪರೀಕ್ಷೆಯನ್ನು ಬರೆದು ಮುಗಿಸಿದ್ದ.
ಅವನ ಕ್ಲಾಸ್ ಟೀಚರ್ ನನ್ನನ್ನು ಕರೆದು ನನ್ನ ಹತ್ರ ತುಂಬ ವಿಚಾರಿಸಿದ್ರು. ಅವರು ನನ್ನ ಮಗನನ್ನು ಎರಡು ತರಗತಿ ಜಾಸ್ತಿ ಮಾಡಿದ್ರು. ಅಂದರೆ ಎಂಟನೇ ತರಗತಿಗೆ ಅವನನ್ನು ದಾಖಲು ಮಾಡಿದ್ರು. ಅವನು ಹೆಚ್ಚು ಓದಿಲ್ಲ. ದ್ವಿತೀಯ ಪಿ ಯು ಸಿ ಆದಮೇಲೆ ಓದು ನಿಲ್ಲಿಸಿದ್ದ. ಅವನಿಗೆ ಪ್ರತಿಯೊಂದು ವಿಷಯ ಕಲಿಯಲು ತುಂಬ ಆಸಕ್ತಿ ಇತ್ತು. ಅವನು ಮೇಸ್ತ್ರಿ ಕೆಲಸ ಕಲಿಯಲು ಶುರು ಮಾಡಿದ. ಚಿಕ್ಕ ಚಿಕ್ಕ ಜಾಗದಲ್ಲೂ ಒಳ್ಳೆ ಒಳ್ಳೆಯ ಮನೆಗಳನ್ನು ನಿರ್ಮಾಣ ಮಾಡಲು ಶುರು ಮಾಡಿದ್ದ. ನನ್ನ ಮಗ ತುಂಬ ತಿಳುವಳಿಕೆ ಇದ್ದವನು. ಯಾವುದೇ ಕೆಲಸ ಒಮ್ಮೆ ನೋಡಿದ್ರೆ ಅವನು ಬೇಗನೆ ಅದನ್ನು ಕಲಿಯುತ್ತಿದ್ದ. ಕೇವಲ ಒಂದೇ ಕೆಲಸ ಅಲ್ಲ, ಅವನು ತುಂಬ ಕೆಲಸಗಳನ್ನು ಮಾಡುತ್ತಿದ್ದ. ಕೆಲವರು ಹಾಗೆ ಇರ್ತಾರೆ, ಸಾಮಾನ್ಯ ಜನರಿಗಿಂತ ಸ್ವಲ್ಪ ಹೆಚ್ಚು ಬುದ್ಧಿ ಅವರಿಗಿರುತ್ತೆ. ಹಾಗೆ ನನ್ನ ಮಗ ಕೂಡ ಇದ್ದ. ಅನ್ವರ್ನ ತಾಯಿ ಏನು ಹೇಳುತ್ತಿದ್ದಾರೆಂದು ನನಗೆ ತಿಳಿಯಿತು. ಅವರು ಏನು ಹೇಳೋದೆಂದ್ರೆ, ಅನ್ವರ್ ತುಂಬಾ ಬುದ್ಧಿವಂತ, ಅದು ನನಗೆ ಅವನನ್ನು ನೋಡಿದಾಗಲೇ ತಿಳಿದಿತ್ತು. ಅವನ ಮಾತು ಕೂಡ ಹಾಗೆ ಇತ್ತು. ನಾನು ಈಗ ಈ ಮನೆಗೆ ಬರಲು ಕಾರಣ ಅದೇ. ಇದರ ಹಿಂದೆ ಇರುವುದು ಚಿಕ್ಕ ವಿಷಯ ಅಲ್ಲ. ಅನ್ವರ್ ಚಿಕ್ಕ ಪ್ರಾಯದಿಂದಲೇ ಕಷ್ಟಪಟ್ಟು ದುಡಿಯುತ್ತಿದ್ದ. ನಮಗೆಲ್ಲರಿಗೂ ಊಟ ಹಾಕುತ್ತಿದ್ದ. ಅದೇ ಸಮಯದಲ್ಲಿ ನಾನು ಅವನಿಗೆ ಮದುವೆ ಮಾಡಿಸಿದ್ದೆ. ದೇವರು ಅವನಿಗೆ ಚಿಕ್ಕ ಪ್ರಾಯದಲ್ಲೇ ಒಬ್ಬ ಪುತ್ರನನ್ನು ಕರುಣಿಸಿದ್ದ. ಆದರೆ ಅವನ ಬಳಿ ಯಾವಾಗಲೂ ಸ್ವಲ್ಪ ಕಾಗದಗಳು ಇರ್ತಿತ್ತು. ಅದರ ಮೇಲೆ ಯಾವಾಗಲೂ ಕೆಲವು ನಕ್ಷೆಗಳನ್ನು ಬಿಡಿಸ್ತಿದ್ದ. ಅವನು ಆವಾಗಾವಾಗ ಹೇಳ್ತಾ ಇದ್ದ, ಯಾವಾಗ ಈ ನಕ್ಷೆಗಳು ಮಾರಾಟವಾಗುತ್ತದೆಯೋ ಅವತ್ತು ನಾವು ಶ್ರೀಮಂತರಾಗುತ್ತೇವೆ ಎಂದು. ಆದರೆ ನನಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಅವನು ಆ ನಕ್ಷೆಗಳನ್ನು ಅವನ ಪ್ರಾಣಕ್ಕಿಂತ ಹೆಚ್ಚು ಪಾಲನೆ ಮಾಡುತ್ತಿದ್ದ. ಒಮ್ಮೊಮ್ಮೆ ಹೇಳುತ್ತಿದ್ದ, ಯಾವುದಾದ್ರೂ ದೊಡ್ಡ ಕಂಪನಿ ಹತ್ರ ಹೋಗ್ತೇನೆ ಎಂದು. ಅವರಿಗೆ ಇದನ್ನೆಲ್ಲ ತೋರಿಸಿದ್ರೆ ಅವರು ನನ್ನಿಂದ ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾರೆ. ನಾನು ಈ ಹಳ್ಳಿಯಲ್ಲಿ ಕೂತ್ರೆ ಯಾರೂ ಕೂಡ ನಮಗೆ ಸಹಾಯ ಮಾಡಲ್ಲ. ನಾನು ಇಲ್ಲಿ ನನ್ನ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೇನೆ. ನಾನು ಒಬ್ಬ ಮುದುಕಿ, ನನಗೇನು ಗೊತ್ತಿರಲಿಲ್ಲ. ಅವನು ಹಣ ಕೊಟ್ಟಂತೆ ನಮ್ಮ ಮನೆಯ ಖರ್ಚು ನಡೆಯುತ್ತಿತ್ತು. ಮನೆ ನಿರ್ವಹಣೆ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ನಮ್ಮ ಮನೆಯ ಮೇಲೆ ಯಾರದೋ ಕಣ್ಣು ಬಿದ್ದಿತ್ತು. ಅನ್ವರ್ನ ತಂದೆ ಅವರ ತಮ್ಮನ ಹತ್ತಿರ ಸ್ವಲ್ಪ ಸಾಲವನ್ನು ತಗೊಂಡಿದ್ರು. ನಮ್ಮ ಮನೆ ಪೂರ್ತಿಗೊಂಡಾಗ ನನ್ನ ಗಂಡ ನಮ್ಮನ್ನು ಬಿಟ್ಟು ಹೋಗಿದ್ರು. ಆ ಸಮಯದಲ್ಲಿ ನನ್ನ ಮೈದುನ ಬಂದು ನಮಗೆ ಬೆದರಿಕೆ ಹಾಕಲು ಶುರು ಮಾಡಿದ. ಅವನು ಸಾಲವನ್ನು ವಾಪಸ್ ಕೇಳುತ್ತಿದ್ದ. ಅಲ್ಲದಿದ್ರೆ ಈ ಮನೆಯನ್ನು ಅವನಿಗೆ ಬಿಟ್ಟುಕೊಡುವಂತೆ ಒತ್ತಾಯ ಮಾಡುತ್ತಿದ್ದ. ನಾವು ಶ್ರೀಮಂತರೇನೂ ಆಗಿರಲಿಲ್ಲ. ನಮ್ಮ ಹತ್ತಿರ ಕೇವಲ ಒಂದು ಮನೆ ಇತ್ತು ಅಷ್ಟೇ. ಇದು ನಾವು ಕಷ್ಟಪಟ್ಟು ಕಟ್ಟಿದಂತಹ ಮನೆ. ಇದನ್ನು ಹೇಗೆ ನಾವು ಬಿಟ್ಟುಕೊಡುವುದು ಹೇಳಿ? ನನ್ನ ಗಂಡ ಮಾಡಿದ ಸಾಲಕ್ಕಿಂತ ಅದೆಷ್ಟೋ ಪಟ್ಟು ಹೆಚ್ಚು ಬೆಲೆ ಈ ಮನೆಗಿತ್ತು. ಅವನು ತುಂಬ ಚಾಲಾಕಿಯಾಗಿದ್ದ. ಅವನು ಹೇಳುತ್ತಿದ್ದ, ನನಗೆ ಈ ಮನೆ ಬಿಟ್ಟುಕೊಡಿ, ನಿಮ್ಮ ಸಾಲವನ್ನು ಮನ್ನಾ ಮಾಡುತ್ತೇನೆ ಅಂತ. ಅವನಿಗೆ ನಾವು ಕೊಡಬೇಕಾಗಿದ್ದು ಸಾಲ ಕೇವಲ ಒಂದು ಲಕ್ಷ. ಆದರೆ ಮನೆಯ ಬೆಲೆ ಸರಿಸುಮಾರು ಎಂಟು ಲಕ್ಷ ರೂಪಾಯಿಯಷ್ಟಿತ್ತು. ಆಗ ನಮ್ಮ ಸ್ಥಿತಿ ಕೂಡ ಚೆನ್ನಾಗಿತ್ತು. ಆ ಸಮಯದಲ್ಲಿ ಕಟ್ಟಿದ ಮನೆ ಇದು. ಹೀಗೆ ಜಗಳ ನಡೆಯುತ್ತಲೇ ಇತ್ತು. ಮತ್ತೆ ನನ್ನ ಮೈದುನ ನಮ್ಮ ಮನೆಗೆ ಜನರನ್ನು ಕಳುಹಿಸಲು ಶುರು ಮಾಡಿದ. ಒಂದು ದಿನ ಅವನು ಸ್ವತಃ ಮನೆಗೆ ಬಂದನು. ಮನೆಯಲ್ಲಿ ಅನ್ವರ್ನ ಹೆಂಡತಿ ಒಬ್ಳೇ ಇದ್ಲು. ಬಂದವನು ಬಾಗಿಲನ್ನು ಬಡಿಯಲು ಶುರು ಮಾಡಿದ್ದ.
ಬಾಗಿಲು ತೆರೆಯದೇ ಇದ್ದಿದ್ದಕ್ಕೆ ಬಾಗಿಲನ್ನು ಮುರಿದು ಅವನು ಒಳಗೇನೆ ನುಗ್ಗಿದ. ಅನ್ವರ್ನ ಹೆಂಡತಿ ತುಂಬಾ ಹೆದರಿದ್ದಳು. ಅವಳು ಕೋಣೆಯೊಳಗೆ ಸ್ವತಃ ಬಂದಿಯಾಗಿದ್ದಳು. ನಾವು ಮನೆಗೆ ಬಂದಾಗ ಮನೆಯ ಬಾಗಿಲು ಮುರಿದಿತ್ತು. ನಂತರ ಅನ್ವರ್ನ ಹೆಂಡತಿ ಎಲ್ಲ ಹೇಳಿದ್ಲು. ನಾನು ನನ್ನ ಸೊಸೆ ಹತ್ರ ಹೇಳಿದೆ, ನೀನು ಸ್ವಲ್ಪ ಬಾಯಿ ಮುಚ್ಚಿರಬೇಕು, ಇದನ್ನೆಲ್ಲ ಗಂಡಸರ ಹತ್ರ ಹೇಳಿದ್ರೆ ಹೆಚ್ಚು ಕಡಿಮೆ ಆಗ್ಬಹುದು, ಅವರು ಕೋಪದಲ್ಲಿ ಏನು ಬೇಕಾದರೂ ಮಾಡಬಹುದು. ಆದರೆ ಅವಳು ಅನ್ವರ್ನ ಬಳಿ ಹೇಳಿದ್ಲು, ನಿಮ್ಮ ಚಿಕ್ಕಪ್ಪ ನನ್ನನ್ನು ಅತ್ಯಾಚಾರ ಮಾಡಲು ಪ್ರಯತ್ನಿಸ್ತಿದ್ದಾರೆಂದು. ಇದನ್ನು ಕೇಳಿದ ತಕ್ಷಣ ಅನ್ವರ್ ಅಲ್ಲಿಂದ ಎದ್ದು ಓಡಿದ್ದ. ನಂತರ ಅವನ ಚಿಕ್ಕಪ್ಪನನ್ನು ಈ ಭೂಮಿಯಿಂದ ಕಳುಹಿಸಿಯೇ ಬಿಟ್ಟಿದ್ದ. ನಾನೇನು ನನ್ನ ಮಗ ಒಳ್ಳೆ ಕೆಲಸ ಮಾಡಿದ್ದಾನಂತ ಹೇಳೋದಿಲ್ಲ. ಚಿಕ್ಕಪ್ಪ ಅಂದ್ರೆ ತಂದೆಯ ಸಮಾನ, ಅಪ್ಪನ ಸ್ಥಾನದಲ್ಲಿದ್ದಾರೆ. ಮನೆಯ ಮಹಿಳೆಯರ ಮೇಲೆ ಕಣ್ಣು ಹಾಕಿದ್ರೆ ಏನು ಮಾಡೋಕೆ ಆಗುತ್ತೆ ಹೇಳಿ? ಬಿಸಿ ರಕ್ತದ ಯುವಕ, ಅದಕ್ಕೆ ಅವನಿಗೆ ತುಂಬಾ ಕೋಪ ಬಂದಿತ್ತು. ವಾಪಸ್ ಓಡಿಕೊಂಡು ಬಂದು ಹೇಳಿದ್ದ, ಎಲ್ಲವೂ ಸರಿಯಾಗುತ್ತೆ, ನಾನು ಪೊಲೀಸರಿಗೆ ಶರಣಾಗುತ್ತೇನೆ, ಆದರೆ ನಾನು ನಿಮಗೆ ಮಾತು ಕೊಡುತ್ತೇನೆ, ಎಲ್ಲವೂ ಸರಿಯಾಗುತ್ತೆ ಎಂದು ಹೇಳಿದ್ದ. ಆದರೆ ನನಗೆ ಇವತ್ತಿಗೂ ಅರ್ಥ ಆಗಲಿಲ್ಲ, ಅವನು ಈ ಭೂಮಿಯಿಂದ ಹೊರಟು ಹೋದ ಮೇಲೆ ಎಲ್ಲ ಸರಿಯಾಗೋದು ಹೇಗೆ? ಅವನಿಗೆ ಗಲ್ಲು ಶಿಕ್ಷೆ ನೀಡುತ್ತಾರೆಂದು. ಆದರೆ ಅವನು ಯಾವಾಗಲೂ ಹೇಳುತ್ತಿದ್ದ, ನೀವು ಧೈರ್ಯ ಕಳ್ಕೊಳ್ಬಾರ್ದು, ನೀವು ಯಾವತ್ತೂ ಹೆದರಬಾರ್ದು, ಎಲ್ಲ ನಾನು ಸರಿ ಮಾಡುತ್ತೇನೆ. ಆದರೆ ಅವನು ಮಣ್ಣಿನಡಿಗೆ ಹೋದ. ಇನ್ನೆಲ್ಲಿಂದ ಬರುತ್ತಾನೆ ನನ್ನ ಮಗ? ಆಗ ನಾನು ಹೇಳಿದೆ, ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ನಿಮ್ಮ ಮಗ ತುಂಬ ಬುದ್ಧಿವಂತನಾಗಿದ್ದ. ಅವನು ಹೇಳುತ್ತಿದ್ದದ್ದು ಯಾವುದೂ ಸುಳ್ಳಲ್ಲ. ಅವನು ಏನೇ ಹೇಳಿದ್ರೂ ಅದಕ್ಕೆ ಒಂದು ಅರ್ಥ ಇದ್ದೇ ಇರುತ್ತೆ. ಅವನನ್ನು ತಿಳಿದುಕೊಳ್ಳಲು ನಾನೀಗ ಇಲ್ಲಿಗೆ ಬಂದಿದ್ದು. ಮತ್ತೆ ನಾನು ಹೇಳಿದೆ, ನಿಮ್ಮ ಮಗನ ಕೊನೆಯ ಆಸೆ ಏನೆಂದು ಅವರಿಗೆ ತಿಳಿಸಿದೆ. ಈ ಮಾತು ಕೇಳಿ ಅನ್ವರ್ನ ತಾಯಿ ಕೂಡ ಹೈರಾಣಾದ್ರು. ಆಗ ಅವರು ಕೇಳಿದ್ರು, ಹಾಗಾದ್ರೆ ಈಗ ನೀವು ಅವನ ಸಮಾಧಿಯನ್ನು ಅಗೆದಿದ್ದೀರಾ? ಸಮಾಧಿಯನ್ನು ತೆರೆದು ಇಲ್ಲಿಗೆ ಬಂದಿದ್ದೀರಾ? ನಾನಂದೆ, ಹೌದು, ಅವನೇ ನಮಗೆ ಸ್ವತಃ ಪರ್ಮಿಷನ್ ನೀಡಿದ್ದ. ಅದೇ ನನಗೆ ನಿಮ್ಮ ಹತ್ರ ವಿಷಯ ಏನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಹೇಳಿದ್ರಿ ತಾನೆ ನಿಮ್ಮ ಮಗನ ಬಳಿ ಕೆಲವೊಂದು ನಕ್ಷೆಗಳು ಇದ್ದಾವೆ ಎಂದು, ಅದನ್ನು ಅವನು ಯಾವಾಗಲೂ ಜೊತೆಯಲ್ಲಿ ಇಟ್ಟುಕೊಂಡಿದ್ದಾನೆಂದು. ಆ ನಕ್ಷೆ ನನಗೆ ಸಿಗಬಹುದೇ? ಅನ್ವರ್ನ ತಾಯಿ ಆಗ ನನ್ನನ್ನು ವಿಚಿತ್ರವಾಗಿ ನೋಡಿದ್ರು. ಯಾಕಂದ್ರೆ ಅವರ ಹತ್ತಿರ ಅವನ ಮಗನ ಕೊನೆಯ ಗುರುತು ಅದೊಂದೇ ಬಾಕಿ ಇತ್ತು. ನಾನು ಹೇಳಿದೆ, ನಾನೊಮ್ಮೆ ನೋಡಿ ಅದನ್ನು ವಾಪಸ್ ನಿಮಗೆ ನೀಡುತ್ತೇನೆಂದು. ಆಗ ಅವರು ತನ್ನ ಸೊಸೆಗೆ ಸನ್ನೆ ಮಾಡಿದ್ರು. ಸ್ವಲ್ಪ ಹೊತ್ತಾದ ಬಳಿಕ ಅನ್ವರ್ನ ಹೆಂಡತಿ ಆ ನಕ್ಷೆಯನ್ನು ಹೊರಗೆ ತಗೊಂಡು ಬಂದ್ಲು. ನಾನು ನೋಡಿದೆ, ಒಂದು ದೊಡ್ಡದಾದ ದಪ್ಪನಾದ ಒಂದು ಪುಸ್ತಕ ಆಗಿತ್ತು. ಅದರ ಒಳಗೆ ಅವನ ದೊಡ್ಡ ದೊಡ್ಡ ಕಾಗದಗಳನ್ನು ಇಟ್ಟಿದ್ದ. ಅದು ತುಂಬಾ ಭಾರವಾಗಿತ್ತು. ನಾನು ಅವರತ್ರ ಹೇಳಿದೆ, ಸ್ವಲ್ಪ ಹೊತ್ತಾದ ಬಳಿಕ ನಿಮ್ಮ ಈ ಸ್ವತ್ತನ್ನು ನಿಮಗೆ ವಾಪಸ್ ನೀಡುತ್ತೇನೆ. ನಿಮ್ಮ ಮಗ ಏನು ಹೇಳಿದ್ದ ಅದನ್ನೇ ನಾನು ನಿಮಗೆ ಹೇಳುತ್ತಿದ್ದೇನೆ, ನೀವು ಚಿಂತೆ ಮಾಡಬಾರ್ದು. ನಾನು ವಾಪಸ್ ಆ ಸಮಾಧಿ ಬಳಿ ಹೋದೆ. ಅಲ್ಲಿದ್ದ ಕೆಲಸಗಾರರಿಂದ ಮತ್ತೆ ನಾನು ಕೆಲಸ ಮಾಡಿಸಬೇಕಾಗಿತ್ತು. ನಾನು ಅವರಿಗೆ ಸೂಚನೆ ಕೊಟ್ಟೆ, ಈ ಸಮಾಧಿಯ ಹತ್ತಿರ ಇರುವ ಭೂಮಿಯನ್ನು ಅಗೆಯಿರಿ ಎಂದು.
ನನ್ನ ಮಾತು ಕೇಳಿ ಅವರೆಲ್ಲರೂ ದಂಗಾಗಿ ಬಿಟ್ರು. ನಾನು ಹೇಳಿದೆ, ಈ ಸಮಾಧಿಯನ್ನು ಅಗೆಯುವವರನ್ನು ಕೂಡ ಕರೆದುಕೊಂಡು ಬನ್ನಿ. ಸಮಾಧಿ ಅಗೆಯುವವನನ್ನು ಕರೆದುಕೊಂಡು ಬಂದಾಗ ಅವನ ಮುಖದಲ್ಲಿ ಭಯದ ಕಳೆ ಕಾಣುತ್ತಿತ್ತು. ಅವನನ್ನು ನೋಡುವಾಗ ಅಪರಾಧಿ ತರ ಕಾಣುತ್ತಿತ್ತು. ನಾನು ಕೇಳಿದೆ, ನಿನಗೆ ಅನ್ವರ್ನ ಪರಿಚಯವಿದೆಯೇ ಎಂದು. ನನ್ನ ಪ್ರಶ್ನೆ ಕೇಳಿ ಮೊದಲವನು ಹೆದರಿದ್ದ, ಮತ್ತೆ ಹೇಳತೊಡಗಿದ, ಹೌದು, ನನಗೆ ಗೊತ್ತಿದೆ, ಅವನು ನನ್ನ ಬಾಲ್ಯದ ಗೆಳೆಯ, ಪರಸ್ಪರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದೆವು. ಆಗ ನಾನು ಕೇಳಿದೆ, ಅದಕ್ಕಾಗಿ ನೀನು ಇಷ್ಟೆಲ್ಲ ಮಾಡಿದೆ ಅಲ್ವಾ? ಆಗ ಅವನು ಹೇಳಿದ, ನಾನೇನು ಮಾಡಿಲ್ಲ, ಏನೆಲ್ಲ ನಡೆದಿದ್ಯೋ ಅದೆಲ್ಲ ಅವನೇ ಸ್ವತಃ ಮಾಡಿದ್ದಾನೆ, ನಾನು ಕೇವಲ ಅವನಿಗೆ ಸಹಾಯ ಮಾಡಿದ್ದಷ್ಟೇ. ನಿನಗೆ ಗೊತ್ತಿಲ್ವಾ ಆ ಥರ ಸಹಾಯ ಮಾಡುವುದು ಅಪರಾಧ ಅಂತ? ನನಗೆ ಬೇಕಿದ್ದರೆ ನಿನ್ನನ್ನು ಅರೆಸ್ಟ್ ಮಾಡಬಹುದು. ಅವನು ಹೇಳಿದ, ನನಗೆ ಗೊತ್ತಿದೆ, ಆದರೆ ನಿಮಗೆ ನನ್ನನ್ನು ಏನೂ ಮಾಡಲು ಸಾಧ್ಯ ಇಲ್ಲ. ನಾನು ಸುಮ್ಮನಾದೆ, ಯಾಕಂದ್ರೆ ಅವನು ಹೇಳಿದ್ದು ನಿಜ. ಅಸಲಿಗೆ ವಿಷಯ ಏನಂದ್ರೆ, ಅನ್ವರ್ನ ಸಮಾಧಿ ಅಗೆದಾಗ ಅದು ಖಾಲಿಯಾಗಿತ್ತು. ಅದೇ ಕಾರಣಕ್ಕಾಗಿ ಆ ಸಮಾಧಿಯಿಂದ ಯಾವುದೇ ವಾಸನೆ ಬಂದಿರಲಿಲ್ಲ. ಅಲ್ಲದೆ ವಿಚಿತ್ರವಾದ ಸಂಗತಿ ಕಾಣಸಿಗ್ಲಿಲ್ಲ. ಯಾಕಂದ್ರೆ ಅನ್ವರ್ ಅವನ ಸಮಾಧಿ ಒಳಗೆ ಇರಲಿಲ್ಲ. ಅನ್ವರ್ನ ಗೆಳೆಯ ನಮಗೆ ಹೇಳಿದ, ತಿಳುವಳಿಕೆ ಇರುವಂತಹ ವ್ಯಕ್ತಿ, ಅವನ ಬಳಿ ಟ್ಯಾಲೆಂಟ್ ಇತ್ತು. ಅವನು ಒಂದೊಳ್ಳೆಯ ಮೇಸ್ತ್ರಿಯಾಗಿದ್ದ, ಮನೆಯನ್ನು ಕಟ್ಟಿಸಿಕೊಡುತ್ತಿದ್ದ. ಎಷ್ಟೇ ಚಿಕ್ಕ ಜಾಗವಾದರೂ ಒಳ್ಳೆಯ ಮನೆಗಳನ್ನು ಕಟ್ಟಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದ. ಜನರು ಆಶ್ಚರ್ಯ ಪಡುತ್ತಿದ್ರು. ಅವನು ಕಟ್ಟುತ್ತಿದ್ದ ಮನೆಗಳಲ್ಲಿ ಮೂರು ನಾಲ್ಕು ಕೋಣೆಗಳು ಕೂಡ ಇರ್ತಿತ್ತು. ಅಷ್ಟು ಪರ್ಫೆಕ್ಟ್ ಆಗಿ ಮನೆ ನಿರ್ಮಾಣ ಮಾಡುವುದರಲ್ಲಿ ಅವನು ಯಶಸ್ವಿಯಾಗುತ್ತಿದ್ದ. ಒಂದಿಂಚು ಭೂಮಿ ಕೂಡ ವೇಸ್ಟ್ ಆಗ್ತಿರ್ಲಿಲ್ಲ. ಅವನ ಟ್ಯಾಲೆಂಟ್ ಎಷ್ಟಿತ್ತೆಂದರೆ ತನ್ನ ಸಮಾಧಿಯ ಒಳಗಿನಿಂದಲೇ ದಾರಿಯನ್ನು ಕೊರೆದಿದ್ದ. ಅದರಿಂದಲೇ ಅವನು ಹೊರಗೆ ಬಂದಿದ್ದ. ಅವನನ್ನು ಸಮಾಧಿ ಮಾಡಿದ ನಂತರ ಅವನು ಸುರಂಗವನ್ನು ಮಾಡಿ ಬೇರೆ ಸ್ಥಳದಿಂದ ಎಸ್ಕೇಪ್ ಆಗಿದ್ದ. ಆದರೆ ಪ್ರಶ್ನೆ ಅದಲ್ಲ, ನಾವು ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡಿದ್ದೇವೆ, ಮತ್ತೆ ಹೇಗೆ ಅವನು ಬಚಾವಾಗಿದ್ದ? ಅದರ ಉತ್ತರ ನನಗೆ ಸಿಕ್ಕಿತು. ಬಹುಶಃ ಅವನ ಅವತ್ತು ಸತ್ತಿರಲಿಲ್ಲ ಅನ್ಸುತ್ತೆ. ಹಾಗೆ ಆಗಲು ಸಾಧ್ಯವಿದೆಯಾ? ನಾನು ಅವನ ಸಮಾಧಿಯನ್ನು ಅಗೆದವನ ಹತ್ರ ಕೇಳಿದೆ, ಈಗ ಅನ್ವರ್ ಎಲ್ಲಿದ್ದಾನೆ? ಆದರೆ ಅವನು ಹೇಳಲು ನಿರಾಕರಿಸ್ತಾನೆ. ನಾನು ಅವನಿಗೆ ಮಾತು ಕೊಟ್ಟೆ, ನಾವಿನ್ನು ಅನ್ವರ್ನಿಗೆ ಏನೂ ಮಾಡೋದಿಲ್ಲ, ಅವನಿಗೆ ವಾಪಸ್ ನಾವು ಗಲ್ಲು ಶಿಕ್ಷೆ ನೀಡೋದಿಲ್ಲ. ಆದರೆ ನೀನು ನನಗೆ ಹೇಳಬೇಕು, ಅವನೆಲ್ಲಿದ್ದಾನೆ? ಇಲ್ಲಿಂದ ಸ್ವಲ್ಪ ದೂರ ಒಂದು ಹಳ್ಳಿಯಲ್ಲಿದ್ದಾನೆ. ನಾನಾಗ ಒಬ್ಬನೇ ಆ ಊರಿಗೆ ಹೊರಟೆ. ಅವನು ಹೇಳಿದ ಸ್ಥಳಕ್ಕೆ ತೆರಳಿ ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಅನ್ವರ್ ನನ್ನ ಮುಂದೆ ನಿಂತಿದ್ದ. ಅದು ಹೇಗೆ ಸಾಧ್ಯ? ನಾವು ಅವನಿಗೆ ಗಲ್ಲು ಶಿಕ್ಷೆ ನೀಡಿದ್ವಿ, ಅವನ ಮೃತ ಶರೀರವನ್ನು ಅವನ ಕುಟುಂಬದವರಿಗೆ ಹಸ್ತಾಂತರ ಮಾಡಿದ್ವಿ, ಮತ್ತೆ ಹೇಗೆ ಅವನು ಬಚಾವಾದ? ಅವನ ಮುಖದಲ್ಲಿ ಈಗಲೂ ನಗುವಿದೆ. ಅವನು ನನ್ನನ್ನು ನೋಡಿ, ಬನ್ನಿ ಸರ್, ಒಂದೊಳ್ಳೆ ಹಾಲಿನ ಚಹಾ ಮಾಡಿಕೊಡುತ್ತೇನೆ. ಅವನ ಬಟ್ಟೆ ಹಾಗೂ ಮುಖವನ್ನು ನೋಡಿ ತಿಳಿಯುತ್ತಿತ್ತು ತುಂಬಾ ಕಷ್ಟಪಟ್ಟು ಏನೋ ಕೆಲಸ ಮಾಡುತ್ತಿದ್ದಾನೆಂದು. ನಾನು ಪಕ್ಕದಲ್ಲಿ ನೋಡಿದಾಗ ಒಂದು ಮನೆ ಕೆಲಸ ಆಗ್ತಿತ್ತು. ಆ ಮನೆಯ ಒಳಗೆ ನಾವು ಹೋದ್ವಿ. ಮನೆಯ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ನನಗೆ ಆಶ್ಚರ್ಯವಾಯಿತು. ಇದು ಮನೆಯ ಅಥವಾ ಅರಮನೆಯೋ? ಇಷ್ಟು ಚಿಕ್ಕ ಜಾಗದಲ್ಲಿ ಅದೆಂಥ ಮನೆ ಕಟ್ಟಿದ್ದ ಅವನು?
ಅರಮನೆ ಥರ ಇತ್ತು ಅದು. ಅವನು ನನ್ನ ಎದುರು ಹಾಲಿನಿಂದ ಮಾಡಿದ ಚಹಾ ಇಟ್ಟು ಹೇಳಿದ, ಕುಡಿಯಿರಿ ಸರ್. ನಾನು ಕೇಳಿದೆ, ಇದೆಲ್ಲ ಏನು ಅನ್ವರ್, ನೀನು ಹೇಗೆ ಬಚಾವಾದೆ? ಅವನು ಹೇಳಿದ, ಆ ದಿವಸ ತುಂಬ ಚಳಿ ಇತ್ತು, ನಿಮಗೆ ಗೊತ್ತಿದೆ ತಾನೆ, ನರ ಕಟ್ಟಾಗದೆ ಮನುಷ್ಯ ಸಾಯುವುದಿಲ್ಲವೆಂದು. ಹಾಗೆ ನಾನು ಎತ್ತರದ ಮನುಷ್ಯ, ಚಳಿಯಲ್ಲಿ ನರ ಕಟ್ಟಾಗೋದು ಅಷ್ಟು ಸುಲಭವೇನಲ್ಲ ಸರ್. ನನ್ನ ಅದೃಷ್ಟ, ನಾನು ಬದುಕುಳಿದಿದ್ದೆ. ಸ್ವಲ್ಪ ತಂತ್ರವನ್ನು ನಾನು ಉಪಯೋಗಿಸಿದ್ದೆ. ನಾನು ಜೈಲಲ್ಲಿರುವಾಗ ಯೋಗ ಕರಗತ ಮಾಡಿಕೊಂಡಿದ್ದೆ. ಕುತ್ತಿಗೆ ಬಿಗಿದ್ರೆ ಹತ್ತು ನಿಮಿಷ ಉಸಿರು ಹಿಡಿದು ನಿಲ್ಲುವ ಸಾಮರ್ಥ್ಯ ನನ್ನಲ್ಲಿತ್ತು. ಮತ್ತೆ ನಿಮಗೆ ತಿಳಿದಿದ್ದು ತಾನೆ, ಈಗ ನಿಮಗೆ ಏನು ಮಾಡೋಕ್ಕೆ ಆಗಲ್ಲ. ವಾಪಸ್ ನಿಮಗೆ ನನ್ನನ್ನು ಕಾನೂನಿನ ಮೂಲಕ ಶಿಕ್ಷಿಸೋಕೆ ಸಾಧ್ಯ ಇಲ್ಲ. ನಾನು ಇವನ ಮಾತು ಕೇಳಿ ಹೈರಾಣಾಗಿ ಬಿಟ್ಟಿದ್ದೆ. ನಾನು ನನ್ನ ಕೈಯ ಮುಷ್ಟಿಯನ್ನು ಹಿಡಿದು ಹೇಳಿದೆ, ಇದು ನಿನಗೆ ಗೊತ್ತಿರುವ ವಿಷಯ ತಾನೆ? ಅವನು ಹೇಳಿದ, ಭಾರತದ ಕಾನೂನಿನ ಪ್ರಕಾರ ಒಮ್ಮೆ ಒಂದು ಕೈದಿಗೆ ಗಲ್ಲು ಶಿಕ್ಷೆ ನೀಡಿದ ನಂತರ ಅವನು ಬಚಾವಾದರೆ ಅವನಿಗೆ ಮತ್ತೆ ವಾಪಸ್ ಆ ಶಿಕ್ಷೆಯನ್ನು ನೀಡುವಂತಿಲ್ಲ. ಮತ್ತೆ ವಾಪಸ್ ಆ ವ್ಯಕ್ತಿಯನ್ನು ಕಾನೂನಿನಡಿಯಲ್ಲಿ ನಿಮಗೆ ಶಿಕ್ಷಿಸಲು ಸಾಧ್ಯ ಇಲ್ಲ. ನಾನು ಕಾನೂನಿನ ಪ್ರಕಾರ ಸತ್ತು ಹೋಗಿದ್ದೇನೆ, ಆದರೆ ವಾಸ್ತವದಲ್ಲಿ ನಾನು ಬದುಕಿದ್ದೇನೆ. ಮನೆ ಕಟ್ಟಿಸುತ್ತಿದ್ದೇನೆ. ನನ್ನ ಕುಟುಂಬವನ್ನು ಇಲ್ಲಿಗೆ ಕರೆಸಿಕೊಳ್ಳುತ್ತೇನೆ. ಈ ಮನೆ ನಿರ್ಮಿಸಲು ನನಗೆ ನಾಲ್ಕು ತಿಂಗಳು ಬೇಕಾಯಿತು. ಇಲ್ಲಿ ನಾವೆಲ್ಲ ಸುಖವಾಗಿ ನೆಮ್ಮದಿಯಾಗಿ ಬದುಕುತ್ತೇವೆ. ನಾನಿಲ್ಲಿ ಯಾರಿಗೂ ನನ್ನ ನೈಜ ಹೆಸರನ್ನು ಹೇಳಲಿಲ್ಲ. ನನ್ನ ಮುಖ ಛಾಯೆಯನ್ನು ಸ್ವಲ್ಪ ಬದಲಿಸಿದ್ದೇನೆ. ಗಡ್ಡ ಮೀಸೆ ಬಿಟ್ಟಿದ್ದೇನೆ. ನಾನು ಕೇಳಿದೆ, ನೀನು ತಪ್ಪು ಮಾಡಿದ್ಯಾ, ಮತ್ತೆ ಯಾಕೆ ನೀನು ಶಿಕ್ಷೆಯಿಂದ ಪಾರಾಗಲು ನೋಡಿದ್ದು? ಹೌದು, ನಾನು ತಪ್ಪು ಮಾಡಿದ್ದೆ ನಿಜ. ಆದರೆ ನಾನು ಯಾರನ್ನು ಕೊಂದೆನೋ ಅವನು ದೊಡ್ಡ ತಪ್ಪು ಮಾಡಿದ್ದ. ಅವನೇನು ಒಳ್ಳೆಯವನಾಗಿರಲಿಲ್ಲ. ಮತ್ತೆ ಮನುಷ್ಯ ಎಲ್ಲವೂ ಕೂಡ ಬದುಕಿಗಾಗಿ ಅಲ್ವ ಮಾಡೋದು? ಮಾತು ಮುಂದುವರಿಸಿ ಹೇಳಿದ, ಸಾಹೇಬ್ರೆ, ಇನ್ನು ನಿಮ್ಮ ಕಾನೂನು ನನ್ನನ್ನು ಏನೂ ಮಾಡಲು ಸಾಧ್ಯ ಇಲ್ಲ. ಅದಕ್ಕೆ ನಾನಂದೆ, ಹೌದು, ನೀನು ಹೇಳುವುದು ನಿಜ. ಆದರೆ ಇದೆಲ್ಲ ನೀನು ನನ್ನ ಹತ್ರ ಯಾಕೆ ಹೇಳ್ತಿದ್ಯಾ? ನೀನು ನಿನ್ನಷ್ಟಕ್ಕೆ ಅಲ್ಲಿಂದ ತಪ್ಪಿಸಿ ಬಂದಿದ್ದೆ, ಇಲ್ಲಿ ನಿನ್ನ ಹೊಸ ಜೀವನ ಶುರು ಮಾಡಿದ್ದೆ. ಆಗ ಅವನು ಹೇಳಿದ, ಒಂದು ವೇಳೆ ನಾನು ನಿಮಗೆ ಹೇಳದಿದ್ದಲ್ಲಿ ನಾನು ಎಂಥ ವ್ಯಕ್ತಿ ಅಂತ ನಿಮಗೆ ಹೇಗೆ ತಿಳಿಯುತ್ತೆ ಹೇಳಿ ಎಂದು ನಗುತ್ತಾನೆ. ಆಗ ನನ್ನ ಮುಖದಲ್ಲೂ ನಗು ಬಂತು. ಆಗ ನಾನಂದೆ, ನೀನು ವ್ಯಕ್ತಿ ಮಾತ್ರ ಸೂಪರ್. ನಿನಗೆ ನನ್ನ ಹತ್ರ ಒಂದು ಕೆಲಸ ಇದೆ. ನನ್ನ ಅಳಿಯ ದೊಡ್ಡ ಕಂಪನಿಯ ಮಾಲೀಕ. ನಾನವರಿಗೆ ಅದಾಗಲೇ ಹೇಳಿದ್ದೇನೆ, ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ನಿನ್ನ ಕೆಲಸಕ್ಕೆ ತುಂಬ ಸಹಕಾರಿಯಾಗಬಹುದು ಅಂತ. ಅವನು ತುಂಬ ಆಸಕ್ತಿ ವಹಿಸಿ ಹೇಳಿದ್ದಾನೆ ನಿನ್ನನ್ನು ಅವನ ಹತ್ತಿರ ಕಳುಹಿಸಲು. ನಂತರ ನನ್ನ ಅಳಿಯನ ಕಂಪನಿಯಲ್ಲಿ ಅವನು ಕೆಲಸ ಮಾಡಲು ಶುರು ಮಾಡಿದ್ದ. ಈಗ ಆ ಘಟನೆ ನಡೆದು ತುಂಬ ವರ್ಷ ಕಳೆದಿದೆ. ಅವನು ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಅದೇ ಕಂಪನಿ ಹತ್ತಿರ ಮನೆ ಮಾಡಿ ಕೂತಿದ್ದಾನೆ. ನಾನು ಕೂತು ಆಲೋಚನೆ ಮಾಡುತ್ತಿದ್ದೆ. ಯಾವಾಗ ತನ್ನ ಮಗ ಮತ್ತೆ ಬದುಕಿದ್ದಾನೆ ಎಂದು ತಾಯಿಗೆ ಗೊತ್ತಾಗಿತ್ತೋ ಆಗ ಆ ತಾಯಿಗಾದ ಖುಷಿ ಯಾವ ರೀತಿಯದ್ದಾಗಿರ್ಬೋದು.
ಈ ಕತೆ ನನ್ನ ಜೀವನದ ಒಂದು ವಿಚಿತ್ರವಾದ ಅನುಭವ. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಲು ಮರೆಯದಿರಿ. ನಿಮ್ಮ ಅಭಿಪ್ರಾಯವನ್ನು ನಮಗೆ ಬರೆದು ತಿಳಿಸಿ. ವಿಡಿಯೋವನ್ನು ಒಂದಿಬ್ಬರಿಗೆ ಶೇರ್ ಮಾಡುವ ಮುಖಾಂತರ ನಮ್ಮನ್ನು ಬೆಂಬಲಿಸಿ. ಇದುವರೆಗೂ ನಮ್ಮ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಾವು ಹಾಕುವ ಪ್ರತಿ ಕಥೆಯ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತೆ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.